Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಇವಾಗ Congress ಸರ್ಕಾರ ಇರಬೇಕಾಗಿತ್ತು, ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತಾ ಇದ್ರು. ಇವಾಗ ಸಿದ್ದರಾಮಯ್ಯನವರು ಸಿಎಂ ಆಗಿರ್ಬೇಕಾಗಿತ್ತು, ಕಲ್ಲಡ್ಕ ಪ್ರಭಾಕರ್ ಭಟ್ರು ಜೈಲು ಸೇರ್ತಾ ಇದ್ರು. ಹೀಗಂತ ಸೋಷಿಯಲ್ ಮೀಡಿಯಾದಲ್ಲಿ ತಮಾಷೆ ಮಾಡುವಂತಾಗಿದೆ. ಇಲ್ಲಿ Congress ಸರ್ಕಾರ ಇದ್ದು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿದ್ರು ಇಂತಹ ಗೇಲಿಯ ಮಾತುಗಳನ್ನ ಇವರು ಕೇಳಿಸ್ಕೊಳ್ಬೇಕಾಗಿದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಸೇರಿದಂತೆ ಇದೇ Congress ಮುಖಂಡರು ನಾವು ಅಧಿಕಾರಕ್ಕೆ ಬಂದ್ರೆ ಕೋಮುವಾದಿಗಳ ವಿರುದ್ಧ, ಸಮಾಜದಲ್ಲಿ ಅಶಾಂತಿ ಮೂಡಿಸುವವರ ವಿರುದ್ಧ ಕಠಿಣ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಳುವುದಾಗಿ ಎಲೆಕ್ಷನ್ಗೂ ಮುಂಚೆ ತುಂಬಾ ಸಲ ಮಾತು ಕೊಟ್ಟಿದ್ರು. ಆದ್ರೆ ಎಲೆಕ್ಷನ್ ಮುಗಿದು Congress ಗೆದ್ದು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಇವರು ಕೊಟ್ಟ ಮಾತುಗಳೆಲ್ಲ ಚರಂಡಿ ಸೇರಿದೆ. ಕೋಮುವಾದಿಗಳು ಮತ್ತೆ ತಮ್ಮ ಅಟ್ಟಹಾಸ ಮುಂದುವರಿಸಿದ್ದಾರೆ. ಅವರು ಸತತವಾಗಿ ಸಮಾಜದಲ್ಲಿ ಅಶಾಂತಿ ಮೂಡಿಸುವ ಕೆಲಸ ಮಾಡ್ತಾನೆ ಇದ್ದಾರೆ. ಹೀಗಿದ್ರೂ ಸಿದ್ದರಾಮಯ್ಯನವರ ನೇತೃತ್ವದ Congress ಸರ್ಕಾರ ಕೈಕಟ್ಟಿ ಬಾಯಿ ಮುಚ್ಚಿ ಚಂದ ನೋಡ್ತಾ ಇದೆ. ಮುಸ್ಲಿಂ ಮಹಿಳೆಯರ ವಿರುದ್ಧ ಅವಾಚ್ಯವಾಗಿ ಮಾತನಾಡಿ ಮಹಿಳಾ ಸಮುದಾಯಕ್ಕೆ ಅಪಮಾನ ಮಾಡಿರೋ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಒಂದು FIR ದಾಖಲಾಗೋಕೆ 3 ದಿನ ಬೇಕಾಯಿತು. FIR ದಾಖಲಾದರೂ ಈವರೆಗೂ ಯಾವುದೇ ಕ್ರಮಗಳು ತೆಗೆದುಕೊಂಡಿಲ್ಲ. ಭಟ್ರನ್ನ ಬಂಧಿಸುವ ಗೋಜಿಗೆ ಹೋಗಿಲ್ಲ. ಕರ್ನಾಟಕದಲ್ಲಿ Congress ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪ್ಯಾಲೆಸ್ತೀನ್ ಬೆಂಬಲಿಸಿ ಪೋಸ್ಟ್ ಹಾಕಿದವರ ಮೇಲೆ ಕೇಸಾಗಿದೆ, ಬಂಧನವೂ ನಡೆದಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಸರ್ಕಾರವನ್ನ ಟೀಕೆ ಮಾಡಿದವರ ಮೇಲೆಯೂ ಕೇಸ್ ದಾಖಲಾಗಿದೆ. ವಿಧಾನಸೌಧದಲ್ಲಿ ಸಾವರ್ಕರ್ ಫೋಟೋ ಇಟ್ಟಿದ್ದನ್ನ ವಿರೋಧಿಸಿದವರ ಮೇಲೂ ಕೇಸ್ ದಾಖಲಾಗಿದೆ. ಅಷ್ಟೇ ಯಾಕೆ, ಕಲ್ಲಡ್ಕ ಭಟ್ಟ ಮಹಿಳೆಯರನ್ನ ನಿಂದಿಸಿದ್ದರ ವಿರುದ್ಧ ಪ್ರತಿಭಟನೆಗೆ ಮುಂದಾದ ಮಹಿಳೆಯರ ಮೇಲೂ ಕೇಸ್ ದಾಖಲಾಗಿದೆ. ನಿನ್ನೆ ಕಲ್ಲಡ್ಕದಲ್ಲಿ ಈ ಭಟ್ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದ್ದ ವುಮೆನ್ ಇಂಡಿಯಾ ಮೂವ್ಮೆಂಟ್ ಸಂಘಟನೆಯ ಮಹಿಳೆಯರ ಮೇಲೆ 107 ಅಡಿ ಕೇಸ್ ದಾಖಲಾಗಿದೆ. ಇಂತಹ ಅವಸ್ಥೆ ನೋಡಿ. ಮಹಿಳೆಯರನ್ನ ಅವಾಚ್ಯವಾಗಿ ತುಚ್ಛವಾಗಿ ನಿಂದಿಸಿರೋ ಪ್ರಭಾಕರ್ ಭಟ್ ವಿರುದ್ಧ ರಾಜ್ಯದ ಹಲವೆಡೆ ದೂರು ಕೊಟ್ಟರು ಪೊಲೀಸರು ಕೇಸ್ ದಾಖಲಿಸಿಲ್ಲ. ಕೊನೆಗೆ ಶ್ರೀರಂಗಪಟ್ಟಣ ಠಾಣೆಯಲ್ಲಿ ಭಟ್ ವಿರುದ್ಧ ಕೇಸ್ ದಾಖಲಾಗಿದೆ. ಉಳಿದ ಕಡೆ ದಾಖಲಾದ ದೂರುಗಳನ್ನ ಪೊಲೀಸರು ಕಸದ ಬುಟ್ಟಿಗೆ ಎಸೆದಿದ್ದಾರೆ.
ದುರಂತ ಅಂದ್ರೆ ದ್ವೇಷ ಭಾಷಣಕಾರ ಕಲ್ಲಡ್ಕ ಭಟ್ರ ವಿರುದ್ಧ ಕೇಸ್ ದಾಖಲಿಸಿ ಬಂಧಿಸಲು ಧೈರ್ಯ ತೋರಿಸದ ಪೊಲೀಸರು ಕಲ್ಲಡ್ಕ ಭಟ್ ವಿರುದ್ಧ ಪ್ರತಿಭಟನೆಗೆ ಮುಂದಾದ ಮಹಿಳೆಯರ ಮೇಲೆ ಕೇಸ್ ದಾಖಲಿಸ್ತಾರೆ, ಅವರಿಗೆ ಎಚ್ಚರಿಕೆ ಕೊಡ್ತಾರೆ, ಮುಚ್ಚಳಿಕೆ ಬರೆಸ್ಕೊಳ್ತಾರೆ. ಕಲ್ಲಡ್ಕ ಭಟ್ರ ವಿರುದ್ಧ ಮಹಿಳೆಯರು ಪ್ರತಿಭಟನೆಗೆ ಮುಂದಾದಾಗ ಇವರಿಗೆ ಸಮಾಜದ ಶಾಂತಿ ನೆಮ್ಮದಿ ನೆನಪಾಗ್ತದೆ. ಅದೇ ಕಲ್ಲಡ್ಕ ಭಟ್ಟ ಬಾಯಿಗೆ ಬಂದಂತೆ ಮಾತನಾಡಿ ಸಮಾಜದ ಶಾಂತಿ ಕೆಡಿಸಿದ್ರು, ಇವರಿಗೆ ನೆಮ್ಮದಿಯನ್ನ ಹಾಳು ಮಾಡಿದ್ರು, ಇವರಿಗೆ ಏನು ಅನ್ಸೋದೇ ಇಲ್ಲ. ಬಹುಶಃ ಪೊಲೀಸರು ಇನ್ನೂ ಕೂಡ BJP ಸರ್ಕಾರದ ಮೂಡ್ನಲ್ಲಿ ಇರುವ ಹಾಗಿದೆ. ಇಲ್ಲಿ ಪೊಲೀಸರನ್ನ ದೂರಿ ಏನು ಪ್ರಯೋಜನ ಇಲ್ಲ. ಬದಲಾಗಿ ಸರ್ಕಾರ ನಡೆಸ್ತಾ ಇರುವವರು ಏನ್ ಮಾಡ್ತಿದ್ದಾರೆ ಅಂತ ಪ್ರಶ್ನೆ ಮಾಡಬೇಕಾಗಿದೆ. ಇಷ್ಟು ದಿನ ಕಳೆದ್ರೂ ಕಲ್ಲಡ್ಕ ಭಟ್ರ ಮಾತಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಎನ್ನುವಂತೆ ಸರ್ಕಾರ ನಡೆದುಕೊಂಡಿದೆ. ಕಲ್ಲಡ್ಕ ಭಟ್ ಮಾತಿಗೆ ಇಷ್ಟೊಂದು ವಿರೋಧ ವ್ಯಕ್ತವಾದರೂ, ಅಷ್ಟೊಂದು ದೂರುಗಳು ದಾಖಲಾದರೂ ಈ ಸರ್ಕಾರಕ್ಕೆ ಕಲ್ಲಡ್ಕ ಭಟ್ರನ್ನ ಟಚ್ ಮಾಡೋಕೆ ಧೈರ್ಯ ಇಲ್ಲದಂತೆ ಕಾಣ್ತಾ ಇದೆ. ಚುನಾವಣೆಗೆ ಮೊದಲು ಇವರು ಅಬ್ಬರಿಸಿದ್ದೇನು, ಕಠಿಣ ಕ್ರಮ, ಆ ಕ್ರಮ, ಈ ಕ್ರಮ, ಮತ್ತೊಂದು ಕ್ರಮ ಅಂತೆಲ್ಲ ಬೊಗಳೆ ಬಿಟ್ಟಿದ್ರು. ಸಿದ್ದರಾಮಯ್ಯನವರು, ಪ್ರಿಯಾಂಕ್ ಖರ್ಗೆಯವರು, ಇನ್ನೂ ಅನೇಕ ನಾಯಕರು ಕೋಮುದ್ವೇಷಿಗಳ ವಿರುದ್ಧ ಕಠಿಣ ಕ್ರಮದ ಭರವಸೆ ಕೊಟ್ಟಿದ್ರು. ಆದ್ರೆ ಕೋಮುದ್ವೇಷಿಗಳ ಅಟ್ಟಹಾಸ ಅದೇ ರೀತಿ ಮುಂದುವರೆದಿದೆ. ಆದ್ರೂ ಯಾವುದೇ ಕ್ರಮ ಇಲ್ಲ, ಕಠಿಣ ಕ್ರಮವೂ ಇಲ್ಲ, ಮತ್ತೊಂದು ಇಲ್ಲ. ಸಿಎಂ, ಗೃಹ ಸಚಿವರು ಸೇರಿದಂತೆ ಎಲ್ಲರೂ ಬಾಯಿಗೆ ಬೀಗ ಹಾಕಿ ಕೂತಿದ್ದಾರೆ. ಅಸಲಿಗೆ ಕಲ್ಲಡ್ಕ ಭಟ್ರ ವಿರುದ್ಧ ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿ ಅವರನ್ನ ಬಂಧಿಸಬೇಕಾಗಿತ್ತು. ಆ ಸರ್ಕಾರಕ್ಕೆ ದಮ್ಮು ತಾಕತ್ತು ಇದ್ದಿದ್ರೆ ಪೊಲೀಸರು ಆ ಕೆಲಸ ಮಾಡ್ತಾ ಇದ್ರು. ಆದ್ರೆ ಸುಮೋಟೋ ಕೇಸ್ ದಾಖಲಾಗೋದು ಬಿಡಿ, ಅಷ್ಟು ದೂರುಗಳನ್ನು ಕೊಟ್ಟರು ಕೇಸ್ ದಾಖಲಾಗಿಲ್ಲ. ಕೊನೆಗೆ 3 ದಿನ ಕಳೆದ ಬಳಿಕ ಶ್ರೀರಂಗಪಟ್ಟಣ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. FIR ದಾಖಲಿಸಿ ಪೊಲೀಸರು ಕೈ ತೊಳೆದುಕೊಳ್ಳುವ ಸಾಧ್ಯತೆಯೂ ಇದೆ. ಅದು ಬಿಟ್ಟರೆ ಇವರು ಈ ಹಿಂದೆ ಹೇಳಿದಂತೆ ಯಾವ ಕಠಿಣ ಕ್ರಮಗಳು ಜರುಗುವ ಲಕ್ಷಣಗಳೇ ಕಾಣ್ತಾ ಇಲ್ಲ. ದ್ವೇಷ ಭಾಷಣ ಮಾಡಿದರೆ, ಕೋಮು ವೈಷಮ್ಯದ ಭಾಷಣಗಳನ್ನ ಮಾಡಿದರೆ ಅವರ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಿ ಅಂತ ಸುಪ್ರೀಂ ಕೋರ್ಟ್ ಈ ಹಿಂದೆ ಡೈರೆಕ್ಷನ್ ಕೊಟ್ಟಿದೆ. ಯಾರು ದೂರು ನೀಡೋದನ್ನ ಕಾಯಬೇಡಿ, ಸ್ವಯಂ ಪ್ರೇರಿತ ಕೇಸ್ ದಾಖಲಿಸಿ ಅಂತ ಸರ್ವೋಚ್ಚ ನ್ಯಾಯಾಲಯವೇ ಹೇಳಿದೆ. ದ್ವೇಷ ಭಾಷಣ ಅಂದ್ರೆ ಏನು ಅಂತಾನೂ ಅದೇ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಧರ್ಮ, ಜನನ, ಜನಾಂಗವನ್ನ ಗುರಿ ಮಾಡಿ ಮಾತನಾಡೋದು, ಲೈಂಗಿಕ ಆದ್ಯತೆಗಳ ಬಗ್ಗೆ ಮಾತನಾಡೋದು, ವೈಯಕ್ತಿಕ ನಂಬಿಕೆಗಳ ವಿರುದ್ಧ ಮಾತನಾಡೋದು, ಅವಹೇಳನ ಮಾಡೋದು, ಬೆದರಿಕೆ ಹಾಕೋದು, ಹಿಂಸೆಗೆ ಪ್ರಚೋದನೆ ಕೊಡೋದು, ಕಿರುಕುಳ ಕೊಡೋದು, ಇವೆಲ್ಲವೂ ದ್ವೇಷ ಭಾಷಣಗಳ ಅಡಿಯಲ್ಲಿ ಬರುತ್ತೆ. ಮೊನ್ನೆ ಕಲ್ಲಡ್ಕ ಭಟ್ ಶ್ರೀರಂಗಪಟ್ಟಣದಲ್ಲಿ ಭಾಷಣ ಮಾಡಿದ್ರಲ್ಲ, ಅದರಲ್ಲಿ ಇವೆಲ್ಲವೂ ಸೇರಿಕೊಂಡಿದೆ. ಅಲ್ಲಿ ಧರ್ಮವನ್ನ, ಜನಾಂಗವನ್ನ ಅವಹೇಳನ ಮಾಡಲಾಗಿದೆ, ಲೈಂಗಿಕತೆಯ ಬಗ್ಗೆ ಅವಾಚ್ಯವಾಗಿ ಮಾತನಾಡಲಾಗಿದೆ, ವೈಯಕ್ತಿಕ ನಂಬಿಕೆ ವಿರುದ್ಧ ಮಾತುಗಳು ಕೇಳಿ ಬಂದಿದೆ, ಅವಹೇಳನವೂ ಆಗಿದೆ, ಬೆದರಿಕೆ ಕೂಡ ಹಾಕಿದ್ದಾರೆ. ಹೀಗಿದ್ರೂ ಕಲ್ಲಡ್ಕ ಭಟ್ರ ವಿರುದ್ಧ ಸುಮೋಟೋ ಕೇಸ್ ದಾಖಲಾಗಿಲ್ಲ.
ಒಂದು FIR ದಾಖಲಾಗಬೇಕಾದ್ರೆ ಒಂದು ನಿರ್ದಿಷ್ಟ ಸಮುದಾಯದವರು ಪರದಾಡಬೇಕಾಯಿತು. ಈ ಸರ್ಕಾರದವರು ಮಹಿಳೆಯರ ಬಗ್ಗೆ, ಅವರ ಘನತೆಯ ಬಗ್ಗೆ, ಗೌರವಗಳ ಬಗ್ಗೆ, ಹಕ್ಕುಗಳ ಬಗ್ಗೆ ತುಂಬಾ ಮಾತಾಡ್ತಾ ಇರ್ತಾರೆ. ಮಹಿಳಾ ಸಬಲೀಕರಣದ ಬಗ್ಗೆ ಭಾಷಣ ಬಿಗೀತಾರೆ. ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆಯನ್ನ ಮುಂದಿಡ್ತಾರೆ. ಆದ್ರೆ ಶ್ರೀರಂಗಪಟ್ಟಣದ ಬೀದಿಯಲ್ಲಿ ಒಬ್ಬ ಕೋಮು ವಿಷ ಜಂತುವಿನ ಬಾಯಲ್ಲಿ ಮುಸ್ಲಿಂ ಮಹಿಳೆಯರು ಅವಾಚ್ಯವಾಗಿ ಬೈಸಿಕೊಂಡ್ರು ನೋಡಿ ಸುಮ್ಮನಾಗ್ತಾರೆ. ಯಾಕೆ ಹೀಗೆ? ಮುಸ್ಲಿಂ ಮಹಿಳೆಯರಿಗೆ ಗೌರವ ಇಲ್ವಾ? ಅವರಿಗೆ ಘನತೆ ಇಲ್ವಾ? ಅವರನ್ನ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಅಪಮಾನ ಮಾಡ್ಬೋದಾ? ದಿನಕ್ಕೊಬ್ಬ ಗಂಡ ಎಂಬ ಪರಮ ಅಸಹ್ಯದ ನೀಚ ನಾಲಿಗೆಯ ಮಾತನ್ನ ಕೇಳಿಸ್ಕೊಂಡು ಅವರಲ್ಲಿ ಬದುಕಬೇಕಾ? ಅವರಿಗೆ ಕಾನೂನಿನ ಅಭಯ ಇಲ್ವಾ? ಇಲ್ಲಿ ಕೇವಲ ಮೇಲ್ವರ್ಗದ ಮಹಿಳೆಯರಿಗೆ ಮಾತ್ರ ಘನತೆ, ಗೌರವ, ಸ್ವಾಭಿಮಾನ ಇರೋದಾ? ಮುಸ್ಲಿಂ ಮಹಿಳೆಯರಿಗೆ ಇಲ್ಲ ಅಂತ ಈ ಸರ್ಕಾರ ಏನಾದರೂ ಭಾವಿಸ್ಕೊಂಡಿದ್ಯಾ ಹೇಗೆ? ಒಬ್ಬ ಕೊಳಕು ನಾಲಿಗೆಯ ಕೋಮುದ್ವೇಷಿ ಮುಸ್ಲಿಂ ಮಹಿಳೆಯರನ್ನ ಅಸಭ್ಯವಾಗಿ, ಅಸಹ್ಯವಾಗಿ, ಅವಾಚ್ಯವಾಗಿ, ಅಶ್ಲೀಲವಾಗಿ ಮಾತನಾಡುವ ಊರಿನಲ್ಲಿ ಅಥವಾ ರಾಜ್ಯದಲ್ಲಿ ಮಹಿಳೆಯರು ಧೈರ್ಯದಿಂದ, ಗೌರವದಿಂದ ಬದುಕಲು ಸಾಧ್ಯ ಇದೆಯಾ? ಸರ್ಕಾರ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಲೇಬೇಕು. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.